ಗಂಟೆಗೆ ಹೋಗಿ ಅವರ ಮನೆ ಮುಂದೆ ನಿಲ್ತಾ ಇದ್ರಿ ಹೌದಾ ನಿಮ್ ಒಪಿನಿಯನ್ ನಿಮ್ ಒಪಿನಿಯನ್ ಏನಿದ್ರು ಬಗ್ಗೆ ಯಾಕಂದ್ರೆ ನಾನ್ ನೋಡಿದಂಗೆ ನೀವ್ ಯಾವತ್ತು ಬರ್ಡೇ ಮಿಸ್ ಮಾಡಿದವ್ರೆ ಅಲ್ಲ ಎಲ್ಲೇ ಇದ್ರು ಮೈಸೂರಲ್ಲಿ ಇರ್ಲಿ ಇನ್ನೆಲ್ಲೇ ಇರ್ಲಿ ಅಲ್ಲಿಂದ ಹನ್ನೆರಡು ಗಂಟೆ ಕರೆಕ್ಟಾಗಿ ಆಗಿ ಅವ್ರ ಮನೆ ಮುಂದೆ ಇರ್ತಾ ಇದ್ರಿ ಅಷ್ಟು ಆ ಒಂದ್ ಫಿಲಂನು ಬಿಡ್ತಿರ್ಲಿಲ್ಲ ಫಸ್ಟ್ ಡೇ ಫಸ್ಟ್ ಶೋ ಬೆಳಗ್ಗೆನೆ ಹೋಗಿರ್ತಿದ್ರಿ. ಎಲ್ಲಾದ್ರಲ್ಲೂ wall paper ಅಲ್ಲಿ ಅವ್ರೆ mobile ಅಲ್ಲಿ ಅವ್ರೆ ಯಾವಾಗ್ಲೂ ಡಿಬಾಸ್ ಬಾಸ್ ಡಿ ಅಂತಿದ್ರಿ ಈ ವಿಷಯಕ್ಕೆ ನೀವು ಏನು ಅಂತೀರ ಈ ವಿಷಯದಲ್ಲಿ ಅವರು ಕೊಲೆ ಮಾಡಿರಲ್ಲ ಹ್ಮ್ ಆ ಜೊತೆ ಇರೋರು ಅಲ್ಲ ಅವರು ಕೊಲೆ ಮಾಡಿದರು ಜೊತೆ ಇರೋರು ಮಾಡಿದ್ರು ಅವರು ಮಾರ್ಚಿದ್ರು ಬಟ್ ಪೊಲೀಸ್ ನವರು ಯಾವ ಎವಿಡೆನ್ಸ್ ಇಲ್ಲ ಅವರನ್ನ ಅಲ್ಲಿ ಕರ್ಕೊಂಡು ಹೋಗಿರಲ್ಲ ಅವರು ದೊಡ್ಡ ಸೆಲೆಬ್ರಿಟಿ ಹಾಗೆಲ್ಲ ಅವರು ಕರ್ಕೊಂಡು ಹೋಗಿದ್ದಾರೆ ಅಂದ್ರೆ ಅವರತ್ರ ಏನೋ ಒಂದು ಎವಿಡೆನ್ಸ್ ಇದ್ದೇ ಇರುತ್ತೆ ನಿಮ್ಮ ನಿಮ್ ಒಪಿನಿಯನ್ ಏನು ಬಗ್ಗೆ ಇವಾಗ ಅವ್ರ ಕೊಲೆ ಮಾಡಿರ್ಲಿ ಮಾಡೇ ಇರ್ಲಿ ನಾವು ಅವಾಗ್ಲೂ ಅವ್ರಿಗೆ ಅಭಿಮಾನಿನೇ ಇವಾಗ್ಲೂನು ಅಭಿಮಾನಿನೇ ಮುಂದಿನ ಅಭಿಮಾನಿನೇ ನೆಕ್ಸ್ಟ್ ಇವಾಗ ಏನೋ ಒಂದ್ ಸ್ವಲ್ಪ ಸಮರ್ಥನೆ ಮಾಡ್ಕೊಂತೀರಾ ಇಷ್ಟೆಲ್ಲ ಮಾಡಿರೋದ್ನೆಲ್ಲ ಅಂದ್ರೆ ನಾವು ನಮ್ಮ ಅಪ್ಪ ಅಮ್ಮನ್ನ ಬಿಟ್ಕೊಡಕ್ಕಾಗಲ್ಲ ಅಲ್ಲ ನಿಮ್ ಅಪ್ಪ ಅಮ್ಮನ್ ಬಿಡ್ಕೊಳದು ತಪ್ಪಲ್ಲ ನಾನು ಅಭಿಮಾನ ತಪ್ಪು ಅಂತ ನಾನು ಹೇಳ್ತಿಲ್ಲ ನಾ ಕೇಳ್ತಿರೋದು ಒಬ್ಬ ಕೊಲೆ ಮಾಡೋ ಅಂತ ಒಂದ್ ಕಮೆಂಟ್ ಅಂತ ಕೊಲೆ ಮಾಡೋ ಅಂತಕ್ಕೆ ಅವ್ರಿಗೆ ಓಡಿರಿ ಹಲ್ಲೆ ಮಾಡಿ ಕೊಲೆ ಮಾಡಿ ಅಂತ ಹೇಳಿರಲ್ಲ ಹಲ್ಲೆ ಮಾಡಿ ಅಂತ ಹೇಳಿರೋದಂತೂ ನಿಜ ಅಲ್ಲ ಅದು ತಪ್ಪು ಹ್ಮ್ ಇವಾಗ ಅವ್ರ್ ಮಾಡಿದ್ರೆ ತಪ್ಪು ಇಲ್ಲ ಅಂತಲ್ಲ ಹಂಗಂತ ಅಂದ್ಬಿಟ್ಟು ಅವ್ರನ್ನ ಬಿಟ್ಕೊಡ್ತೀವಿ ಅಂತನಲ್ಲ ಮತ್ತೆ ಬಿಟ್ಕೊಡ್ದು ಈಗಲೂ ಆರಾಧಿಸ್ತೀರಾ ಈ ಒಂದ್ ನಂಗೆ ಬೇರೆ ವಿಷಯ ಎಲ್ಲ ಬೇಡ ಸಹಾಯ ಮಾಡಿದರೆ ತುಂಬಾ ಜನ ಜೊತೆ ಅಂದ್ರೆ ಯಾರಡಿ ಕಷ್ಟ ಅಂತ ಅವ್ರ ಮನೆ ಬಂದಿರೋ ಬಂದ್ರೆ ಎಲ್ಲರಿಗೂ ಹೆಲ್ಪ್ ಮಾಡಿದ್ರೆ ಆ ವಿಷಯ ಬಿಟ್ಬಿಡೋಣ ಅದು ಸೆಪರೇಟ್ ಅದಕ್ಕೆ ನಿಮ್ಗೆಲ್ಲ ಅಭಿಮಾನ ಇದೆ ಎಲ್ರಿಗೂ ಅಭಿಮಾನ ಇದೆ ಅದೊಂದ್ ಕಡೆ ಕಡೆ ಈ ತರ ಒಬ್ಬ ಕಮೆಂಟ್ ಆಗ್ದ ಅದ್ ಯಾರೋ ಕ್ಲೋಸ್ ಕಮೆಂಟ್ ಆಗ್ತಾ ಅಂತ ಅವ್ನ ಇಲ್ಲಿಂದನೂ ಕರ್ಸಿ ಅವ್ನಿಗೆ ಅಲ್ಲೇ ಮಾಡ್ಸಿ ಅಂತ ಅಲ್ಲೇ ಮಾಡಿ ಅಂತೇಳಿ ಇವ್ರೋಗ್ ಅಲ್ಲಿ ನೋಡಿ ಅವ್ರು ಒಬ್ಬ ಯಾರೋ ಒಬ್ಬ ಅವ್ನು ಎಲ್ಲೋ ಇರೋನ್ನ ಕರ್ಸಿ ಇವ್ರಿಗೆ ಅಷ್ಟೊಂದು ಇಂಪಾರ್ಟೆನ್ಸ್ ಕೊಟ್ಟು ಅವ್ನು ಅಲ್ಲೇ ಮಾಡೋ ಅಂತ ಹೋಗಿದ್ದಾರೆ ಅಂದ್ರೆ ಈಗಲೂ ಸಮರ್ಥನೆ ಮಾಡ್ಕೊಂತ೿ರಾ ಅದು ಸಮರ್ಥನೆ ಅಲ್ಲ ಅದು ಮತ್ತೆ ಅದು ಹೆಂಗ್ ಹೇಳೋದು ಇವಾಗ ಅವ್ರು ಮಾಡಿರ ತಪ್ಪು ಇಲ್ಲ ಅಂತಲ್ಲ ಮಾಡಬಾರ್ದಾಗಿತ್ತು ಆದ್ರೆ ನಮ್ಗೆ ಸ್ವಲ್ಪ ಬೇಜಾರು ಮಾಡಿದ್ರಲ್ಲ ಹಿಂಗೆ ಅಂತ ಅಂದ್ರೆ ಅವ್ರನ್ನೂ ಬಿಡಕ್ಕಾಗಲ್ಲ ಇದನ್ನು ಒಪ್ಕೊಳಕ್ ಆಗಲ್ಲ ಅನ್ನೋ ಈಗ ಅವ್ರು ಅಕಸ್ಮಾತ್ ಏನಾದ್ರು ಅವ್ರದ್ರಲ್ಲಿ involvement ತುಂಬಾ ಇದೆ ಅಂತ ಗೊತ್ತಾದ್ರೆ ಅವಾಗ್ಲೂ ಹಿಂಗೆ ಅನ್ಸುತ್ತಾ ಅವಾಗ್ಲೂ ಅಷ್ಟೇನೆ ಅದ್ರಲ್ಲಿ ಬಿಟ್ಕೊಡೋ ಬಿಟ್ಕೊಡ್ಬೇಕು ಅನ್ನೋ ಮಾತೆ ಬರಲ್ಲ ಬಿಟ್ಕೊಡೋದು ಅಂದ್ರೆ ಏನು ಅಂತ ಅಂದ್ರೆ ಬಿಟ್ಕೊಡೋದು ಅಂದ್ರೆ ಏ ಇವ್ರು ಕೊಲೆ ಮಾಡ್ಬಿಟ್ಟವ್ರೆ ಏ ಇವ್ರು ನನ್ಗೆ ನಾನ್ ಇವ್ರು ಅಭಿಮಾನಿ ಆಗಲ್ಲ ಇನ್ಮೇಲೆ ಅನ್ನೋ ತರ ಇಲ್ಲ ಅಭಿಮಾನಿನೇ ಇವಾಗ ಹೆಂಗೆ ಆರ್ ದಿನ ಸ್ಟೇಷನ್ ಅಂತ ಹೇಳೋರೆ ಅದು ಟೋಟಲ್ ಏನೋ ಆಗಿ ಒಂದು ವರ್ಷನಾದ್ರು ಆಗ್ಲಿ ಆರು ತಿಂಗಳಾದ್ರು ಆಗ್ಲಿ ಒಟ್ನಲ್ಲಿ ಅವ್ರು ಆಚೆಗ್ ಬಂದೇ ಬರ್ತಾರೆ ನಾವೆಲ್ಲ ಮಾಮೂಲಿ ಅವ್ರ ಜೊತೆಗೆ ಯಾವ ತರ ಇದ್ವಿ ಯಾವ ತರ ಇರ್ತೀವಿ ಅಷ್ಟೇ ಅಲ್ಲ ನಿಮ್ಗೆ ಅನ್ಸಲ್ವ ನಾನು ಇಷ್ಟೊಂದೆಲ್ಲ ಆರಾಧಿಸ್ತಾ ಇದ್ದೆ ಅವರು ಅವ್ರನ್ನ ಯಾರನ್ನೋ ಒಬ್ರು ಕೊಲೆ ಮಾಡ ಅಂತಕ್ಕೆ ಹೋಗ್ಬಿಟ್ರು ಹಂಗಾದ್ರೆ ನಾನು ಇಷ್ಟೊಂದು ಅಭಿಮಾನ ಇಟ್ಕೊಂಡಿದ್ದೆ ಅವ್ರ ಮೇಲೆ ಅವ್ರು ಕೊಲೆ ಮಾಡ ಅಂತಕ್ಕೆ ಹೋಗ್ಬಿಟ್ರು ಅಂತಂದ್ರೆ ಅಂದ್ರೆ ಬೇಜಾರಾಗಲ್ವಾ ಅದು ಬೇಜಾರಾಗುತ್ತೆ ಅವ್ರು ಮಾಡಿರೋದು ತಪ್ಪು ಅಂತಾನೆ ಹೇಳ್ತೀನಿ ಮಾಡಬಾರ್ದಾಗಿತ್ತು ಅದೇ ಟೈಮ್ ಆಗಿ ಮತ್ತೆ ನಿಮ್ ಜೊತೆ ಇರೋರೆಲ್ಲ ನಿಮ್ದು ಅಂದ್ರೆ ಅವ್ರ ಜೊತೆ ನಿಮ್ ನಿಮ್ದೆಲ್ಲ ಒಂದ್ ಅಭಿಮಾನಿಗಳ ಸಂಘನೇ ಇತ್ತಲ್ ಬಂದ್ರೆ ನೀವೆಲ್ಲಾ ಒಂದ್ ಗ್ಯಾಂಗ್ ಇದ್ರಿ ಎಲ್ರಿಗೂನು ಇದೆ ಫೀಲಿಂಗ್ ಬೇಜಾರು ಎಲ್ಲಾ ಊರ್ ಕಡೆಯಿಂದ ಎಲ್ಲ ಬಂದಿದ್ರು ಹ್ಮ್ ಎಲ್ಲಾ ವಾಪಾಸ್ ಹೋಗ್ತಾ ಎಲ್ಲಿಗ್ ಹೋಗಿದ್ರಿ ಎಲ್ಲಿಗ್ ಹೋಗಿದ್ರಿ ಸ್ಟೇಷನ್ ಹತ್ರ ಹೋಗಿದ್ರ ನೀವೆಲ್ಲಾ ಅಲ್ಲಾ ಹೋಗಿ ಏನ್ ಮಾಡಿದ್ರಿ ನೀವೆಲ್ಲಾ ಏನಿಲ್ಲ ಅವರು ಆಚೆ ಏನೋ ಬರ್ತಾರೆ ಅಂತ ಅನ್ಕೊಂಡಿದ್ರು ಹಾ ಅವರು ಆಚೆ ಏನು ಬರಲಿಲ್ಲ ಅದೇ ಏನೋ ಮೆಡಿಕಲ್ ಟೆಸ್ಟ್ ಅನ್ನೋ ಟೈಮ್ ಅಲ್ಲಿ ಬಾಸ್ ಒಂದ್ ಸಲ ಬಂದು ಹೋದ್ರು ಓಹೋ ಅದನ್ನ ನೋಡಿ ನಿಮಗೆ ಖುಷಿ ಆಯ್ತು ಸುಮ್ಮನೆ ನೋಡಿದ್ವಿ ಏನು ಹೆಂಗೆ ಏನೋ ಅಂತ ಹ್ಮ್ ಅವರು ಸತ್ತು ಹೋಗಿದರಲ್ಲ ಅವರ ಮನೆ ಕಡೆ ಅವರ ಅಪ್ಪ ಅಮ್ಮನ ಎಲ್ಲ ಒಂದು ವಿಡಿಯೋ ಏನಾದರೂ ನೋಡಿದ್ರಾ ಆ ಅಪ್ಪ ಅಮ್ಮನ ಏನು ನೋಡಿಲ್ಲ ವಿಡಿಯೋದಲ್ಲಿ ಟಿವಿ ಅಲ್ಲಿ ಬರ್ತಿತ್ತಲ್ಲ ಅವರ ಅಪ್ಪ ಅಮ್ಮ ಹೇಳ್ತಿರೋದು ರೆಂಟ್ ಹೇಳ್ತಿರೋದು ಹ್ಮ್ ಅದೆಲ್ಲ ನೋಡ್ತಿದ್ವಿ ಅದೆಲ್ಲ ನೋಡಿದ್ರು ನಿಮಗೆ ಇನ್ನು ಅವರ ಮೇಲೆ ಅಭಿಮಾನ ಜಾಸ್ತಿನೇ ಇದ್ಯಾ ದರ್ಶನ್ ಅವರ ಮೇಲೆ ಜಾಸ್ತಿ ಕಮ್ಮಿ ಅಂತ ಎಲ್ಲ ಇಲ್ಲ ಅಭಿಮಾನ ಐತೆ ಅಷ್ಟೆ ನೀವ್ ಅವ್ರ involvement ಇದ್ರೂ ಪರವಾಗಿಲ್ಲ ನಿಮ್ಗೆ ಅವ್ರ ಅಭಿಮಾನ ಅವ್ರ ಮೇಲೆ ಅಭಿಮಾನ ಏನ್ ಕಮ್ಮಿ ಆಗಲ್ಲ ಅಂತ ನೀವು ಹೌದು ಅವ್ರ ಕೊಲೆ ಮಾಡ್ಸಿದ್ರು ಪರವಾಗಿಲ್ಲ ಅಂತ ಅದಕ್ಕೂ ಅದಕ್ಕೂ ಸಂಬಂಧ ಇಲ್ಲ ನಮ್ಮ ಅಭಿಮಾನ ಅಭಿಮಾನನೇ ಬೇರೆ ಅವ್ರದ್ದು ಮಾಡಿರೋ ಇದೆ ಬೇರೆ ಅಂತ ನೀವು ಇವಾಗ ಅವ್ರ ನಮಗೆ ಯಾವ ತರ ಹೇಳ್ತಾರೆ ಅಂದ್ರೆ ಅವನು ಕಳ್ಳನೋ ಕೊಲೆಗಾರನ ಯಾರೋ ಗೊತ್ತಿಲ್ಲ ಅವ್ರು ನಮ್ಗೆ ಅಭಿಮಾನಿ ಅಷ್ಟೇ ಅನ್ನೋ ತರ ಅವ್ರು ಹೇಳಿದ್ರೆ ನಾವು ಅವ್ರಿಗೆ ಅಭಿಮಾನಿ ಅಭಿಮಾನಿ ಅಷ್ಟೇನೆ ಹಂಗಂತ ಅನ್ಬಿಟ್ಟು ಅವ್ರು ಕೊಲೆ ಮಾಡಿದ್ರು ನೀನೇ ಸರಿ ನೀನ್ ಕೊಲೆ ಯಾರ್ಗಾರು ಸಹಾಯ ಮಾಡಿದ್ರು ನೀನೇ ಸರಿ ಅಂತ ಹೇಳಲ್ಲ ಹ್ಮ್ ಅಭಿಮಾನಿ ಅಭಿಮಾನಿ ಅಷ್ಟೇ ದರ್ಶನ ದಶರಾದ್ರ ಅಷ್ಟೊಂದ್ ಇಷ್ಟ ಅಂದ್ರೆ ಅವಾಗಿಂದ ಇಷ್ಟ ಅತ್ತಾ ಯಾಕೆ ಅದು ಯಾಕೆ ಅಂತ ಹೇಳಕ್ ಆಗಲ್ಲ ಬೇರೆ ಆಗಿಲ್ಲ ಹೇಳಿ ನಿಮಗೆ ಪರ್ಸನಲ್ ಆಗಿ ಸಹಾಯ ಮಾಡಿದ್ರ ಆ ತರ ಇಲ್ಲ ಅಂದ್ರೆ ನಾವು ಚಿಕ್ಕ ನಾನು ಆತನ ಅಷ್ಟೇ ಓ ಫಿಲಂ ಮಲ್ಲ ನೋಡ್ಕೊಂಡ ಫ್ಯಾನ್ ಆಗಿದೀರಾ ಆ ಆದ್ರೆ ಆವಾಗ್ನೇ ಏನೋ ಬುತೆಲ್ ದರ ವೈಸಲೆ ಫ್ಯಾನ್ನನ ಓ ಓಹೋದಾ ಹಮ್ ಈಗ ಅವರ ಮೇಲೆ ಇನ್ವೋಲ್ವ್ಮೆಂಟ್ ಬಂದ್ರೂನು ನಿಮ್ಗೆ ನೀವ್ ಅವರ ಅಭಿಮಾನಿನೇ ಅವರು ಇಲ್ಲ ಅಂದ್ರೂನು ಅಭಿಮಾನಿನೇ ಹಾಗೆ ಹ್ಮ್ ಹ್ಮ್ ಏನು ಅನ್ನಿಸುತ್ತೆ ಇದೆ ದರ್ಶನ್ ನಿಂಗ ಅರೆಸ್ಟ್ ಅಲ್ಲಿ ಆಗಿಬಿಟ್ರು ನೀವು ದೊಡ್ಡ ಅಭಿಮಾನಿ ಯಾವ बर्थडे ಗೂ ಮಿಸ್ ಮಾಡಿರ್ಲಿಲ್ಲ ರಾತ್ರಿ ಹನ್ನೆರಡು ಗಂಟೆಗೆ ಹೋಗಿ ಮನೆ ಮುಂದೆ ನಿಲ್ತಾ ಇದ್ರಿ ಸ್ನೇಜರ ರಂಗೋಡ ಇದಾಕೊಳ್ಳಿ ನಿಮ್ಮ ಒನ್ ಇದರ ಬಗ್ಗೆ ಯಾಕಂದ್ರೆ ಯಾವತ್ತೂ ಬರ್ಡೇ ಮಿಸ್ ಮಾಡಿದವ್ರೆ ಅಲ್ಲ ಎಲ್ಲೇ ಇದ್ರು ಮೈಸೂರಲ್ಲಿ ಇರ್ಲಿ ಇನ್ನಲ್ಲೇ ಇರ್ಲಿ ಅಲ್ಲಿಂದ ಹನ್ನೆರಡು ಗಂಟೆ ಕರೆಕ್ಟಾಗಿ ಅವರ ಮನೆ ಮುಂದೆ ಇರ್ತಾ ಇದ್ರಿ ಅಷ್ಟು ಆ ಒಂದು ಫಿಲಮ್ನೂ ಬಿಡ್ತಿರ್ಲಿಲ್ಲ ಫಸ್ಟ್ ಡೇ ಫಸ್ಟ್ ಬೆಳಗ್ಗೆನೇ ಹೋಗಿರ್ತಿದ್ರಿ ಎಲ್ಲಾದ್ರೂ ವಾಲ್ಪೇಪರ್ ಅಲ್ಲಿ ಅವ್ರೆ ಮೊಬೈಲಲ್ಲಿ ಅವ್ರೆ ಯಾವಾಗ್ಲೂ ಡಿಬಾಸ್ ಡಿಬಾಸ್ ಅಂತಿದ್ರಿ ಈ ವಿಷಯಕ್ಕೆ ನೀವೇನಂತೀರಾ ಅವರು ಕೊಲೆ ಮಾಡಿದರೋ ಜೊತೆಲೂ ಮಾಡಿದರೋ ಅವರು मारಸಿದ್ರೋ ಬಟ್ ಪೊಲೀಸ್ನವರು ಯಾವ ಎವಿಡೆನ್ಸ್ ಇಲ್ಲದೆ ಅವರನ್ನು ಅಲ್ಲಿ ಕರ್ಕೊಂಡು ಹೋಗಿರಲ್ಲ ಅವರು ದೊಡ್ಡ ಸೆಲೆಬ್ರಿಟಿ ಹಂಗೇಲ್ಲ ಅವರು ಕರ್ಕೊಂಡು ಹೋಗಿದಾರ ಅಂತ ಅದರ ಏನೋ ಒಂದು ಎವಿಡೆನ್ಸ್ ಇದ್ದೇ ಇರುತ್ತೆ ನಿಮ್ಮ opinion ಏನಂದ್ರೆ ಬಗ್ಗೆ ನಾನು ಸೇನೇ ನಾನು ತಂದ್ರೆ ಇವಾಗ ಅವರು ಕೊಲೆ ಮಾಡಿರಲಿ ಮಾಡದೇನೇ ಇರಲಿ ಹ್ ನಾವು ಮೊದಲು ಆವಾಗ್ಲೂನು ಅವರಿಗೆ ಅಭಿಮಾನಿನೇ ಇವಾಗ್ಲೂನು ಅಭಿಮಾನಿನೇ ಹ್ ಮುಂದಿನ ಅಭಿಮಾನಿನೇ ಹ್ ನೆಕ್ಸ್ಟ್ ಇವಾಗ ಏನೋ ಅವ್ರಿಗೆ ಒಂದ್ ಸ್ವಲ್ಪ ಅಲ್ಲ ನೀವ್ ಈ ತರ ಎಲ್ಲ ಆಗಿರೋದ್ನ ಹಿಂಗೀಲೂ ಸಮರ್ಥನೆ ಮಾಡ್ಕೊಂತೀರಾ ಇಷ್ಟೆಲ್ಲಾ ಮಾಡಿರೋದ್ನೆಲ್ಲಾ ಅಂದ್ರೆ ನಾವು ನಮ್ಮ ಅಪ್ಪ ಅಮ್ಮನ ಬಿಟ್ಕೊಡಕ್ಕಾಗತ್ತ ಅಲ್ಲ ನಿಮ್ಮ ಅಪ್ಪ ಅಮ್ಮನ ಬಿಟ್ಕೊಂಡೋದು ತಪ್ಪಲ್ಲ